ನಮಸ್ಕಾರ ವೀಕ್ಷಕರೇ. ರಾಜಕೀಯವಾಗಿ ಕಾಂಗ್ರೆಸ್ಗೆ ಮತ್ತೊಂದು ಹೊಡೆತ ಬಿದ್ದಿದೆ. ಅಸ್ಸಾಂನ ಲೋಕಲ್ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಆಗಿದೆ. ಕಳೆದ ತಿಂಗಳು ನಡೆದಿದ್ದ ಎಲೆಕ್ಷನ್ನಲ್ಲೂ ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತೆ ಸೋತಿತ್ತು. ಈಗ ಮತ್ತೊಮ್ಮೆ ಅದು ರಿಪೀಟ್ ಆಗಿದೆ. ಅಸ್ಸಾಂ ಪಂಚಾಯತ್ ಎಲೆಕ್ಷನ್ನ ಈಗಿನ ರಿಸಲ್ಟ್ ನೋಡ್ತಾ ಇದ್ರೆ ರಾಹುಲ್ ಗಾಂಧಿ ನೇತೃತ್ವ ಕಾಂಗ್ರೆಸ್ ಪಾಲಿಗೆ ಯಾವ ರೀತಿ ಇದೆ ಅನ್ನೋದು ಕ್ಲಿಯರ್ ಆಗುತ್ತೆ. ಇದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಒಂದಲ್ಲ ಹತ್ತಾರು ಕಾರಣಗಳು ಸಿಗುತ್ತೆ. ಇದಕ್ಕೆ ಹೊಸದಾಗಿ ವಕ್ಫ್ ಬಿಲ್ ಪಾಸ್ ಆಗಿರೋದರ ಇಂಪ್ಯಾಕ್ಟ್ ಕೂಡ ಆಡ್ ಆನ್ ಆಗ್ತಾ ಇದೆ. ಇನ್ನೊಂದೆಡೆ ರಾಹುಲ್ ಗಾಂಧಿ ಸಂದರ್ಶನಗಳೆಲ್ಲ ಸ್ಕ್ರಿಪ್ಟೆಡ್ ಅನ್ನೋದಕ್ಕೆ ದೊಡ್ಡ ಉದಾಹರಣೆ ಸಿಕ್ಕಿದೆ. ಪ್ರಶ್ನೆ ಕೇಳೋದಕ್ಕೂ ಮುಂಚೆಯೇ ರಾಹುಲ್ ಉತ್ತರ ಕೊಟ್ಟು ಸಿಕ್ಕಿ ಬಿದ್ದಿದ್ದಾರೆ. ಪಕ್ಷ ಸಂಘಟನೆ ವೇಳೆ ಸಿಲ್ಲಿ ಹೇಳಿಕೆ ಕೊಟ್ಟು ಮತ್ತೆ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸತತವಾಗಿ ಸೋಲೋದು, ಒಂದೊಂದೇ ರಾಜ್ಯಗಳನ್ನ ಕಳೆದುಕೊಳ್ಳೋದು ರಾಹುಲ್ ನೇತೃತ್ವದ ಕಾಂಗ್ರೆಸ್ಗೆ ಈಗ ಮಾಮೂಲಿ ಅನ್ನೋ ಹಾಗಾಗಿದೆ. ಲೋಕಸಭೆಯಲ್ಲಿ 99 ಸೀಟ್ ಗೆದ್ದ ಜೋಶ್ ಎಲ್ಲ ಇಳಿದು ಹೋಗ್ತಾ ಇದೆ. ಇಂಡಿ ಒಕ್ಕೂಟದ ಮಿತ್ರರೆಲ್ಲ ಒಂದೊಂದೇ ರಾಜ್ಯಗಳಲ್ಲಿ ಕೈಯಿಂದ ಬಿಡಿಸ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಇಡಿ ಸಂಕಷ್ಟ ಶುರುವಾಗಿದ್ದು ಕೂಡಿಟ್ಟ ಹಣ, ಆಸ್ತಿ ಎಲ್ಲ ಸೀಸ್ ಆಗ್ತಾ ಇದೆ. ಇಷ್ಟಾದರೂ ತಮ್ಮ ಹಳೆಯ ಜಾತಿ ವಿಭಜನೆ, ಉಚಿತ ಓಲೈಕೆ ಫಾರ್ಮುಲಾವನ್ನ ಮುಂದುವರಿಸ್ತಾ ಇರೋ ರಾಹುಲ್ don't care ಅನ್ನೋ ಹಾಗೆ ತಮ್ಮ ಪಕ್ಷಕ್ಕೆ ನಾನೇ ಕಿಂಗ್ ಅಂತ ಖುಷಿಯಲ್ಲಿದ್ದಾರೆ. ಹೀಗೆ ಬಿಂದಾಸ್ ಆಗಿರೋ ರಾಹುಲ್ರನ್ನ ಬೇಡ ಅಂದ್ರೂ ಒಂದಷ್ಟು ವಿಚಾರಗಳು ಎಳೆದು ತಂದು ಚರ್ಚೆಗೆ ಗುರಿ ಮಾಡ್ತಾ ಇವೆ. ಆ ಪೈಕಿ ಈಗ ಬರ್ತಾ ಇರೋ ಸುದ್ದಿ ಅಸ್ಸಾಂನಿಂದ. ಪಂಚಾಯತ್ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಕಾಂಗ್ರೆಸ್ ಮುಕ್ತ ಅಸ್ಸಾಂ ಆಗೋ ದಿನಗಳು ದೂರ ಇಲ್ಲ ಅನ್ನೋ ಲೆಕ್ಕಾಚಾರಗಳಿಗೆ ಪುಷ್ಟಿ ಕೊಡ್ತಾ ಇದೆ. ಮೊದಲಿಗೆ ಪಂಚಾಯತ್ ಎಲೆಕ್ಷನ್ ರಿಸಲ್ಟ್ ಹೇಳ್ಬಿಡ್ತೀನಿ. ಅಸ್ಸಾಂ ಪಂಚಾಯತ್ನ 348 ಸೀಟ್ಗಳ ಪೈಕಿ ಎನ್ಡಿಎ ಬರೋಬ್ಬರಿ 325 ಸೀಟ್ಗಳನ್ನ ಗೆದ್ದು ಮುನ್ನುಗ್ಗಿದೆ. ಬಿಜೆಪಿ ಏಕಾಂಗಿಯಾಗಿ 260ಕ್ಕೂ ಅಧಿಕ ಸೀಟ್ಗಳನ್ನ ಗಳಿಸಿದ್ರೆ ಎಜಿಪಿ ಸೇರಿ ಮಿತ್ರರು ಕೂಡ ಸಂಖ್ಯಾಬಲವನ್ನ ಹೆಚ್ಚಿಸಿದ್ದಾರೆ. ಕಾಂಗ್ರೆಸ್ ಗೆದ್ದಿದ್ದು ಕೇವಲ 9 ಸೀಟ್ಗಳನ್ನ. ಉಳಿದ ಸೀಟ್ಗಳಲ್ಲಿ ಇತರರು ಮೇಲುಗೈ ಸಾಧಿಸಿದ್ದಾರೆ. ಇನ್ನು ಇತ್ತ ಜಿಲ್ಲಾ ಪಂಚಾಯತ್ ರಿಸಲ್ಟ್ ನೋಡಿದರೆ ಅಲ್ಲೂ ಕೂಡ ಕಾಂಗ್ರೆಸ್ಗೆ ಮುಖಭಂಗವೇ ಆಗ್ತಾ ಇದೆ. ಬಿಜೆಪಿ 35 ಹಾಗೂ ಎಜಿಪಿ 2 ಸೀಟ್ಗಳನ್ನ ಗೆದ್ರೆ ಕಾಂಗ್ರೆಸ್ ಹಾಗೂ ಎಯುಡಿಎಫ್ ಶೂನ್ಯ ಸಾಧನೆಗೈದಿವೆ. ಇದನ್ನ ಮುಂಬರೋ ವಿಧಾನಸಭಾ ಎಲೆಕ್ಷನ್ಗೆ ದಿಕ್ಸೂಚಿ ಅಂತಲೇ ಪರಿಗಣಿಸಲಾಗ್ತಾ ಇದ್ದು, ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಇದೇ ರೀತಿಯ ರಿಸಲ್ಟ್ ಬರುತ್ತೆ ಅನ್ನೋ ನಂಬಿಕೆ ಬಲವಾಗ್ತಾ ಇದೆ. ಸಾಮಾನ್ಯವಾಗಿ ಆಡಳಿತ ಪಕ್ಷದ ಮೇಲೆ ಆಡಳಿತ ವಿರೋಧಿ ಅಲೆ ಏಳುತ್ತೆ. ಆದ್ರೆ ಅಸ್ಸಾಂನಲ್ಲಿ ವಿಪಕ್ಷದ ವಿರುದ್ಧ ಜನರು ಮತ್ತಷ್ಟು ವಿಮುಖರಾಗ್ತಾ ಇರೋದು ಗೋಚರಿಸ್ತಾ ಇದೆ. ಅಂದಹಾಗೆ ಅಸ್ಸಾಂನಲ್ಲಿ ಈ ಮಟ್ಟದ ಬದಲಾವಣೆಗೆ ಕಾರಣ ಸಿಎಂ ಹಿಮಂತ್ ಬಿಸ್ವಾ ಸರ್ಕಾರ ಅನ್ನೋದು ಯಾರು ಬೇಕಾದ್ರೂ ಹೇಳ್ಬೋದು. ಆದ್ರೆ ಹೇಗೆಲ್ಲ ಬದಲಾವಣೆ ತರ್ತಾ ಇದ್ದಾರೆ ಅಂತ ನೋಡ್ತಾ ಹೋದ್ರೆ ಎಲ್ಲಾ ಆಯಾಮದಲ್ಲೂ ಹಿಮಂತ್ ಜನಪರವಾಗಿದ್ದಾರೆ ಅನ್ನೋದು ಸಾಬೀತಾಗ್ತಾ ಇದೆ. ಕಾಂಗ್ರೆಸ್ ಬಿಟ್ಟು ಬಂದು ಬಿಜೆಪಿ ಸೇರಿದ ಹಿಮಂತ್ ಆರಂಭದಿಂದಲೇ ಯಾವ ರೀತಿ ಕಟ್ಟರ್ ಹಿಂದೂ ಆದ್ರು ಅಂದ್ರೆ ಮುಲಾಜೆ ಇಲ್ಲದೆ ಓಲೈಕೆಗಳಿಗೆ ಬ್ರೇಕ್ ಹಾಕ್ತಾ ಬಂದ್ರು. ಪಕ್ಷಾಂತರ ಆಗಿ ದೊಡ್ಡ ಹುದ್ದೆ ಸಿಗ್ತಾ ಇದ್ದ ಹಾಗೆ ಎಲ್ರೂ ಹೀಗೆ ಇರ್ತಾರೆ, ಸ್ವಲ್ಪ ಜೋಶ್ನಲ್ಲಿ ನಿಯಮಗಳನ್ನ ತೆಗೆದುಕೊಳ್ತಾರೆ ಅಂತ ಎಲ್ಲರೂ ಟೀಕಿಸಿದ್ರು. ಆದ್ರೆ ಹಿಮಂತ್ ಬಿಸ್ವಾ ಸರ್ಮಾ ತಮ್ಮ ಕೆಲಸಗಳು ಕೇವಲ ರಾಜಕೀಯ ಸ್ಟಂಟ್ ಅಲ್ಲ, ನಾನಿರೋದೇ ಹೀಗೆ ಅನ್ನೋದನ್ನ ಪ್ರತಿ ಹೆಜ್ಜೆಯಲ್ಲೂ ಪ್ರೂವ್ ಮಾಡ್ತಾ ಹೋದ್ರು. ಓಲೈಕೆ ಮಾಡಿದ್ರೆ ಅಥವಾ ನ್ಯೂಟ್ರಲ್ ಆಗಿದ್ದು ಎಲೆಕ್ಷನ್ ಜಯಿಸೋದು ಬಹುತೇಕ ರಾಜಕಾರಣಿಗಳ ತಂತ್ರ.
ಆದ್ರೆ ಹಿಮಂತ್ ಸಮಸ್ತ ಹಿಂದೂಗಳನ್ನ, ಅಸ್ಸಾಂನ ಮೂಲ ನಿವಾಸಿಗಳನ್ನ ಒಗ್ಗೂಡಿಸ್ತಾ ಇದ್ದಾರೆ. ಅಸ್ಸಾಂನಲ್ಲಿ ಹಿಮಂತ್ರ ಪಾಪ್ಯುಲಾರಿಟಿ ಹೆಚ್ಚಾಗೋದಕ್ಕೆ ಇನ್ನೊಂದು ಕಾರಣ ಯೋಗಿಯಂತೆ ಬುಲ್ಡೋಸರ್ ಆಕ್ಷನ್ ತೆಗೆದುಕೊಂಡಿದ್ದು. ರಾಜ್ಯದಲ್ಲಿ ಯಾವುದೇ ದುಷ್ಕೃತ್ಯಗಳು ನಡೆದರೂ ಮುಲಾಜಿಲ್ಲದೆ ಬುಲ್ಡೋಸರ್ ಕ್ರಮವನ್ನ ಅನುಸರಿಸ್ತಾ ಬಂದ್ರು. ಒಂದು ಕಡೆ ಇದು ಹೊರಗಡೆ ದೊಡ್ಡ ಸುದ್ದಿಯಾಯಿತು, ಇನ್ನೊಂದು ಕಡೆ ರಾಜ್ಯದ ಒಳಗೆ ಜನರ ನಂಬಿಕೆ ಗಟ್ಟಿಯಾಗ್ತಾ ಹೋಯಿತು. ಅಲ್ಲದೆ ಡೆಮೋಗ್ರಫಿ ಬದಲಾವಣೆ ಬಗ್ಗೆ ಮೊದಲು ದನಿಯೇರಿಸಿ ಅಕ್ರಮ ನುಸುಳುಕೋರರ ವಿರುದ್ಧ ಗಟ್ಟಿ ನಿಲುವನ್ನ ತೆಗೆದುಕೊಂಡಿದ್ದು ಕೂಡ ಹಿಮಂತ್ ಬಿಸ್ವಾ ಶರ್ಮಾಗೆ ಪ್ಲಸ್ ಆಗ್ತಾ ಹೋಯಿತು. ಬಾಂಗ್ಲಾದಿಂದ ಅಕ್ರಮವಾಗಿ ಬರ್ತಾ ಇರೋ ನುಸುಳುಕೋರರು ಇಲ್ಲಿನ ಡೆಮೋಗ್ರಫಿಯನ್ನೇ ಚೇಂಜ್ ಮಾಡ್ತಾ ಇದ್ದಾರೆ. ಹಿಂದೂಗಳ ಸಂಖ್ಯೆ ಹೆಚ್ಚಿದ್ದ ಎಷ್ಟೋ ಕ್ಷೇತ್ರಗಳಲ್ಲಿ ಮುಸ್ಲಿಂ ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ. ಹಂತ ಹಂತವಾಗಿ ಅಸ್ಸಾಂನಲ್ಲಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಡೇಟಾ ಸಮೇತ ತೋರಿಸಿದ್ರು. ಇದಕ್ಕೆ ವಿಪಕ್ಷಗಳು ಬೊಬ್ಬೆ ಹೊಡೆದು ನೆಗೆಟಿವ್ ಇಮೇಜ್ ಕ್ರಿಯೇಟ್ ಮಾಡೋದಕ್ಕೆ ಯತ್ನಿಸಿದ್ರು. ಆದ್ರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಮುನ್ನುಗ್ತಾ ಇರೋ ಹಿಮಂತ್ ಬೆನ್ನಿಗೆ ಜನರು ಹೇಗೆ ನಿಂತಿದ್ದಾರೆ ಅನ್ನೋದಕ್ಕೆ ಈ ಎಲೆಕ್ಷನ್ ರಿಸಲ್ಟೇ ಸಾಕ್ಷಿ ಆಗ್ತಾ ಇದೆ. ಅಂದಹಾಗೆ ಹಿಮಂತ್ ಹಾಗೂ ಹಿಮಂತ್ ನೇತೃತ್ವದ ಬಿಜೆಪಿ ಬೆಳವಣಿಗೆಯಲ್ಲಿ ಇನ್ನೂ ಒಂದಷ್ಟು ಪ್ರಮುಖ ಅಂಶಗಳಿವೆ. ಅದೇನಂದ್ರೆ ಅಭಿವೃದ್ಧಿಯಲ್ಲಿ ಸಿಎಂ ಹಿಂದೆ ಬಿದ್ದಿಲ್ಲ ಅನ್ನೋದು. ಖಡಕ್ ಆಡಳಿತದ ಜೊತೆಗೆ ಹಿಮಂತ್ ಅಸ್ಸಾಂನ ಆರ್ಥಿಕತೆಯನ್ನ ಹಂತ ಹಂತವಾಗಿ ಏರಿಸ್ತಾ ಬಂದಿದ್ದಾರೆ. ಪ್ರತಿನಿತ್ಯ ಅಭಿವೃದ್ಧಿ ಕುರಿತಂತೆ ಕ್ಯಾಬಿನೆಟ್ ಮೀಟಿಂಗ್ ನಡೆಸ್ತಾರೆ. ರೇರ್ ಕೇಸ್ ಹೊರತುಪಡಿಸಿದ್ರೆ ಬಾಕಿ ಎಲ್ಲಾ ದಿನಗಳು ಮಿಸ್ ಇಲ್ಲದೆ ಮೀಟಿಂಗ್ಗಳು ನಡೆಯುತ್ತವೆ. ಕೇಂದ್ರದ ನೀತಿ ಯೋಜನೆಗಳನ್ನ ಚಾಚು ತಪ್ಪದೆ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಬಿಸ್ವಾ ಸರ್ಕಾರ ಹಿಂದೆ ಬಿದ್ದಿಲ್ಲ. ಟ್ರಿಪಲ್ ತಲಾಖ್, ಸಿಎಎ ಸೇರಿ ಹಲವು ಕಾಯ್ದೆಗಳು ಅಸ್ಸಾಂನಲ್ಲಿ ಕಟ್ಟುನಿಟ್ಟಾಗಿ ಜಾರಿಯಾಗಿವೆ. ಎಲ್ಲಾ ಧರ್ಮದವರಿಗೂ ಒಂದೇ ನಿಯಮ, ರೂಲ್ಸ್ ಬ್ರೇಕ್ ಮಾಡಿದ್ರೆ ಕಾನೂನು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನೋದನ್ನ ಖಡಕ್ಕಾಗಿ ಜನರಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಒಂದು ಕಡೆ ಪ್ರಬಲ ಹಿಂದುತ್ವ, ಇನ್ನೊಂದು ಕಡೆ ಅಭಿವೃದ್ಧಿ. ಹಿಮಂತ್ ಅಂಡ್ ಟೀಮ್ ಅನ್ನ ಬೀಟ್ ಮಾಡೋರು ಯಾರೂ ಇಲ್ಲ ಅನ್ನುವಂತಾಗಿದೆ. ಇನ್ನು ಕಾಂಗ್ರೆಸ್ಗೆ ಯಾಕೆ ಪೈಪೋಟಿ ಕೊಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ಹಿಮಂತ್ ವಿರುದ್ಧ ಪರಿಣಾಮಕಾರಿಯಾದ ಯಾವ ವಿಚಾರವನ್ನು ಕೂಡ ಕೈ ನಾಯಕರು ಮುಂದೆ ತರ್ತಾ ಇಲ್ಲ. ಒಂದರ್ಥದಲ್ಲಿ ವಿಪಕ್ಷ ಡಮ್ಮಿ ಆಗಿದೆ ಅನ್ನೋದನ್ನ ಯಾರ್ ಬೇಕಾದ್ರೂ ಹೇಳ್ಬೋದು. 20 ವರ್ಷಗಳ ಕಾಲ ಪಕ್ಷಕ್ಕಾಗಿ ಶ್ರಮಿಸಿದ್ದ ಹಿಮಂತ್ರಂತ ನಾಯಕರನ್ನ ಇಗ್ನೋರ್ ಮಾಡಿದಾಗಲೇ ರಾಹುಲ್ಗೆ ಮೊದಲ ಹೊಡೆತ ಬಿದ್ದಿತ್ತು. ಆ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳೋದಕ್ಕೆ ಹಿಮಂತ್ ಬಿಸ್ವಾ ಇಡ್ತಾ ಇರೋ ಪ್ರತಿ ಹೆಜ್ಜೆಯೂ ಕೂಡ ಕಾಂಗ್ರೆಸ್ ಅವನತಿಗೆ ಅಡಿಪಾಯ ಹಾಕಿಬಿಟ್ಟಿದೆ. ತಾವಂತೂ ಪ್ರಭಾವಿ ನಾಯಕ ಆಗ್ಲಿಲ್ಲ, ಕೊನೆ ಪಕ್ಷ ಪ್ರತಿ ರಾಜ್ಯಕ್ಕೊಬ್ಬ ಪ್ರಭಾವಿ ನಾಯಕನನ್ನ ಹುಟ್ಟು ಹಾಕಿದ್ದಿದ್ರೆ ಅಥವಾ ಇದ್ದ ನಾಯಕರ ಕೆಪಾಸಿಟಿಯನ್ನ ಅರಿತುಕೊಂಡು ಅವರನ್ನ ಉಳಿಸ್ಕೊಳ್ಳೋ ಕೆಲಸ ಮಾಡಿದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಈಗ ಹಿಮಂತ್ ಕಾಂಗ್ರೆಸ್ ವಿರುದ್ಧ ಯಾವ ಲೆವೆಲ್ನಲ್ಲಿ ರೊಚ್ಚಿಗೆದ್ದಿದ್ದಾರೆ ಅಂದ್ರೆ, ನಮ್ಮ ರಾಜ್ಯದ ತಂಟೆಗೆ ಬಂದ್ರೆ ಕಾಂಗ್ರೆಸ್ನಲ್ಲಿರೋ 15-20 ನಾಯಕರನ್ನ ಬಿಜೆಪಿಗೆ ಎಳ್ಕೊಂಡು ಬರ್ತೀನಿ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ. ಈ ಸ್ಪೀಡ್ ನಲ್ಲಿ ಮುಂದೆ ಹೋದ್ರೆ ಮುಂದಿನ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ಗೆ ಹೀನಾಯ ಸೋಲು ಗ್ಯಾರಂಟಿ ಅನ್ನೋದು ಬಹುತೇಕರ ಅಭಿಪ್ರಾಯವಾಗಿದೆ. ಇನ್ನು ಇತ್ತ ರಾಹುಲ್ ಗಾಂಧಿ ಸಂದರ್ಶನದ ಮೂಲಕ ಮತ್ತೆ ಸುದ್ದಿ ಆಗ್ತಾ ಇದ್ದಾರೆ. ಮೊದಲೇ ರಾಹುಲ್ ಸಂದರ್ಶನಗಳಲ್ಲಿ ಯಾವ ಪ್ರಶ್ನೆ ಕೇಳಬೇಕು ಅನ್ನೋದು ನಿಗದಿಯಾಗಿರುತ್ತೆ.
ಆ ಪ್ರಶ್ನೆಗಳಿಗೆ ತಮ್ಮ ಟೀಮ್ ರೆಡಿ ಮಾಡಿಕೊಟ್ಟ ಉತ್ತರಗಳನ್ನ ಚಾಚು ತಪ್ಪದೆ ಹೇಳ್ತಾರೆ. ಒಮ್ಮೊಮ್ಮೆ ಕಾಂಟ್ರವರ್ಸಿ ಆಗುತ್ತೆ, ಬಹುತೇಕ ಸಮಯದಲ್ಲಿ ಟ್ರೋಲ್ ಐಟಮ್ ಆಗುತ್ತೆ ಅನ್ನೋದನ್ನ ಎಲ್ಲರೂ ನೋಡಿದ್ದಾಗಿದೆ. ಈ ಬಾರಿ ಹೇಳಿಕೊಟ್ಟಿದ್ದನ್ನ ಹೇಳೋ ಭರದಲ್ಲಿ ರಾಹುಲ್ ಮಾಡ್ಕೊಂಡ ಎಡವಟ್ಟು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸಂದರ್ಶನ ಮಾಡ್ತಾ ಇದ್ದ ಪತ್ರಕರ್ತ ಏನೋ ಒಂದು ಕೇಳೋದಕ್ಕೆ ಮುಂದೆ ಬರ್ತಾರೆ. ಅಷ್ಟರಲ್ಲಿ ರಾಹುಲ್ ಬೇರೆ ಯಾವುದೋ ವಿಚಾರವನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಗಲಿಬಿಲಿ ಆಗೋ ಸಂದರ್ಶಕರಿಗೆ ಏನ್ ಹೇಳೋದು ಅಂತ ಗೊತ್ತಾಗೋದಿಲ್ಲ. ಕೊನೆಗೆ ನಾನು ಇದೇ ಪ್ರಶ್ನೆಯನ್ನ ಕೇಳಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀವೇ ಉತ್ತರ ಕೊಟ್ಬಿಟ್ರಿ ಅಂತ ಹೇಳ್ತಾರೆ. ಇದು ರಾಹುಲ್ ಸಂದರ್ಶನಗಳು ಸ್ಕ್ರಿಪ್ಟೆಡ್ ಅಂತ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ಪಕ್ಷ ಸಂಘಟನೆ ಕಾರ್ಯಕ್ರಮದ ವೇಳೆ ರಾಹುಲ್ ಭಾಷಣ ಕೂಡ ಟ್ರೋಲ್ ಆಗ್ತಾ ಇದೆ. ಸಭೆಯನ್ನ ಉದ್ದೇಶಿಸಿ ಮಾತನಾಡೋ ರಾಹುಲ್ ಗಾಂಧಿ, ನಂಗೆ ಗೊತ್ತಿದೆ ಇಲ್ಲಿ ಸೇರಿರೋ ಜನರ ಪೈಕಿ ಹಲವರು ಬಿಜೆಪಿಗಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ. ನಾವು ಸುಮ್ಮನೆ ಕೂರೋದಿಲ್ಲ, ಎಲ್ಲರನ್ನೂ ಮಾನಿಟರ್ ಮಾಡ್ತಾ ಇರ್ತೀವಿ. ಅಂತವರು ಯಾರಾದ್ರೂ ಕಣ್ಣಿಗೆ ಬಿದ್ರೆ ಬೈಯೋದಿಲ್ಲ, ಪ್ರೀತಿಯಿಂದ ನಿಮ್ಮನ್ನ ಆ ಸೈಡ್ಗೆ ಕಳಿಸ್ತೀವಿ, ಹೊಸಬರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ರಾಹುಲ್ ರ ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸ್ತಾ ಇದ್ದು, ಅಂದ್ರೆ ನೀವೇ ಪಕ್ಷ ಬಿಡ್ತೀರಾ ಅಂತ ಜನ ಕೇಳ್ತಾ ಇದ್ದಾರೆ. ನೆಟ್ಟಿಗರ ಪ್ರಕಾರ ಬಿಜೆಪಿಗಾಗಿ ಶ್ರಮಿಸ್ತಾ ಇರೋದೇ ರಾಹುಲ್ ಆಗಿರೋದ್ರಿಂದ ಅವರೇ ಕಾಂಗ್ರೆಸ್ ಬಿಟ್ಟು ಹೋಗ್ತಾರಾ ಅಂತ ಕಾಲೆಳಿತಾ ಇದ್ದಾರೆ. ಹಲವು ರೀತಿಯ ವಿಮರ್ಶೆಗಳಿಗೆ ಈ ವಿಡಿಯೋ ಸಾಕ್ಷಿ ಆಗ್ತಾ ಇದೆ. ಒಟ್ನಲ್ಲಿ ಅಸ್ಸಾಂನಲ್ಲಿ ಬಿಜೆಪಿ ಗಟ್ಟಿಯಾಗ್ತಾ ಇದೆ ಅನ್ನೋದು ಗೋಚರಿಸ್ತಾ ಇದೆ. ಅಸ್ಸಾಂ ಕಾಂಗ್ರೆಸ್ ಆಂತರಿಕವಾಗಿ ಗಟ್ಟಿಯಾಗೋದರ ಜೊತೆಗೆ ಹಿಂದೂ ಪರ ಕೆಲಸ ಮಾಡದೇ ಇದ್ರೆ ಬಿಜೆಪಿಯನ್ನ ಬೀಟ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅಸ್ಸಾಂ ಮಾತ್ರವಲ್ಲದೆ ಎಲ್ಲಾ ರಾಜ್ಯಗಳಲ್ಲೂ ಕಾಂಗ್ರೆಸ್ ಓಲೈಕೆ ರಾಜಕಾರಣದಲ್ಲಿ ತೊಡಗಿದ್ದು ಮುಂದೆ ಎಲ್ಲಾ ಕಡೆ ಹೊಡೆತ ಬೀಳೋ ಸಾಧ್ಯತೆ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.